ಅತ್ತು ಟಾಟಾ ಮೀನ್ ಅಲ್ತಿ ಕುಂದಾಪುರ ಮೇನ್ ಅಂತ ನಮ್ಮ ನಮ್ಮ ಮೇನ್ ಕುಂದಾಪುರ ಆತ. ಇರೆ ಮಲ್ಲ ಸ್ಕ್ವಾಡ್.
ಅಲ್ಲ, ಅಬ್ಜೆಕ್ಷನ್ ಇದ್ದಲ್ಲ ಕಲ್ಪುಲ್ಯ.
ಅಬ್ಜೆಕ್ಷನ್ ಏರ್ನ ಅಬ್ಜೆಕ್ಷನ್?
ಅಬ್ಜೆಕ್ಷನ್ ಪಬ್ಲಿಕ್.
ಪಬ್ಲಿಕ್ ಇತ್ತೆ ಇರಿ ಇಂಚ ಗಿಡ ಪುನಃ ಮಾತ್ರ ಬಕ್ಕಲೆ ಎಂಕುಲೆ.
ಮುಕುಲು ಎತ್ತಿನ ಅದು ಬರೋ ಮೇರ್ ಬರೋಟ ತುಂಬ ಒಂಚೂರು ಒಂಚೂರು ಮಲ್ದೋಡು ಮಾರ್ರೆ.
ಮರಣರ ಮಲ್ದ ಮರಣರ ಮಲ್ದ.
ತೀರು ಜಾಗಿರ್ನ ಸರ್.
ಎನ್ನತ್ತು.
ಸಮಿತಿ ಪ್ರೆಸ್ ಮಲ್ಪೊಡು.
ಅಂದು.
ಪೂರ ಡಿ ಸಿ ಪರ್ಮಿಷನ್, ತಹಸೀಲ್ದಾರ್ ಪರ್ಮಿಷನ್ ಆಯ್ಬಕ್ಕನೆ ಬರೋಡು. ಪೂರ ಆಯ್ಬಕ್ಕನೆ ಬತ್ತು ಫಸ್ಟ್ ಮಾಹಿತಿ ಏರೆ
ಡಿ ಸಿ ತಹಶೀಲ್ದಾರ ಪರ್ಮಿಷನ್ ಹತ್ತು ಸರ್. ಡಿ ಸಿ ನಕಲ್ ಪರ್ಮಿಷನ್ ಕೊರ್ಪೇರು ಇತ್ತೆ ಜಾಗದ ಏನ ಪರ್ಮಿಷನ್?
ಅಂದ ಈರ್ ಏರು.
ಜಾಗ ಏರ್ನ ಉಂಡು ಇತ್ತೆ ಎನ್ನ ಜಾಗ ಅಂಡ್ ಎನ್ನ ಪರ್ಮಿಷನ್ ಎನ್ನ ಒಯ್ಯನ.
ಅಂದ.
ಇಡೀ ಉಡುಪಿ ಕಾಸರಗೋಡು ಮುಟ್ಟದಂಡು.
ಅಂದ ಅಕ್ಲು ಪೂರ ಮಲ್ಪೊಡು.
ನಿಮ್ಗೆ ಕನ್ನಡ ಬರ್ತದ? ಹಾ? ಬರ್ತಲ್ಲ ನಿಮ್ಗೆ ನಾವು ನೀವು ಹಾ, ಬನ್ನಿ.
ಮಾಹಿತಿ ಉಂಟು ರೇಟೆ. ಜಾಗ ಬಂಡ ಅಕುಲು ಕೊಡ್ತೀರಿ.
ಕೊಡ್ತೀರಿ ತಂದೆ.
ಅಕುಲು ಒಂಜಿ ನಿಮಿಷ, ಒಂಜಿ ನಿಮಿಷ. ಅಕ್ಕುಲು ಕೊಡ್ತೀರ ಮಟ್ಟ ಅಡೆ ಆ ಜಾಗ ಬೈದಿನ ಮಕ್ಕಳಿತ್ತೆ ಬೇತೆ ಜಾಗ ಅತ್ತು. ಆ ಜಾಗ ಮೆಲ್ಲ ಬೈದಿ.
ಗೈಡ್ ಲೈನ್ಸ್ ಇದೆ. ಫಸ್ಟಿಗೆ ಆ ಗೈಡ್ ಲೈನ್ಸ್ ಅನ್ನ ನೀವು ಓದ್ಬೇಕಂತ ಹೇಳಿ ನಮ್ಮ ಡಿ ಸಿಗೂ ಅದನ್ನು ಓದಿ ಹೇಳಿ ಆಯ್ತು, ಎ ಸಿಗೆ ಓದಿ ಆಯ್ತು, ತಹಶೀಲ್ದಾರಿಗಂತೂ ಮೊನ್ನೆ ಅವ್ರು ನಮ್ಮ ಉ- ಮುಲ್ಕಿ ತಹಶೀಲ್ದಾರಿಗೆ ಅರ್ಥ ಆಗ್ತದೆ. ಅವರೇ ಮೊನ್ನೆ ಮಂಗಳೂರಲ್ಲಿ ಎ ಸಿ ಆಫೀಸಲ್ಲಿ ಆದಾಗ ಎ ಸಿಗೆ ಅದನ್ನು ಅರ್ಥ ಮಾಡಿಸಿದ್ದಾರೆ. ಯಾಕಂದ್ರೆ ಪ್ರ- ಆ, ಪ- ಪ್ರದೀಪ್ ಅವರ ಬಗ್ಗೆ ಗೊತ್ತು, ನಾವು ಅಲ್ಲಿ ಕಾರ್ಕಳದಲ್ಲಿ ಕೆಲಸ ಮಾಡುವ ಒಟ್ಟಿಗೆ ಕೆಲಸ ಮಾಡಿದೆವು, ಆಯ್ತಾ? ಅದರಲ್ಲಿ ಏನು ಹೇಳ್ತಾ ಇದೆ, ಪ್ರೊಸೀಜರ್ ಅನ್ನ ಫಾಲೋ ಮಾಡ್ಬೇಕಂತ ಇದೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಪ್ರೊಸೀಜರ್ ಕೊಟ್ಟದ್ದು, ಅದು ಉಪ್ಪಾಗಲ್ಲ, ಅವರಿಗೆ ಅದು ಅರ್ಥ ಆಗಬೇಕು. ನಿನ್ನೆ ಕೂಡ ನಾವು ಇನ್ನದಲ್ಲಿ ನಮ್ಮ ಗ್ರಾಮದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇನ್ನೂರು ಜನ, ನಾವು ಅಲ್ಲಿರುವಂಥದ್ದು ಇನ್ನೂರು ಜನಕ್ಕೆ ನಾಲ್ನೂರು ಜನ ಪೊಲೀಸನ್ನೆಲ್ಲ ಕರ್ಕೊಂಡು ಬಂದು ಏನೇನು ಮಾಡಿದ್ದಾರೆ. ಎ ಸಿ ಆರೂವರೆ ಗಂಟೆಗೆ ಎ ಸಿ ಮತ್ತು ತಹಶೀಲ್ದಾರ್ ಬಂದಿದ್ದಾರೆ. ಬೇರೆ ಸಮಸ್ಯೆಗಾದ್ರೆ ಅವ್ರು ಹನ್ನೊಂದು ಗಂಟೆಗಾದ್ರೂ ಕೂಡ ಅವರ ಹೆಣ ಕಾಯ್ಬೇಕು ನಾವು. ಈಗ ನಿನ್ನೆ ಆರೂವರೆ ಗಂಟೆಗೆ ನಮ್ಮ ಊರಲ್ಲಿ ಎ ಸಿ ತಹಶೀಲ್ದಾರ್ ಬೆಳಿಗ್ಗೆ ಆರೂವರೆ ಗಂಟೆಗೆ ಬಂದು ಮು- ಇನ್ನೂರು ಮುನ್ನೂರು ಪೊಲೀಸ್ ಇಟ್ಕೊಂಡು ಬಂದು ಎಲ್- ಏನೆಲ್ಲ ಮಾಡ್ಕೊಂಡು ನಾವು ವಾಪಸ್ ಕಳಿಸಿದ್ದೇವೆ. ಅದರ ಪ್ರಕಾರ ನಾವು- ಈಗ ನಮ್ಮ ಡಿಮಾಂಡ್ ಏನು ಎಲ್ರದ್ದು, ಇದು ಇಲ್ಲಿಯವರ ಏಳಿಂಜೆಯವರದ್ದು ಇವರದಲ್ಲ, ಉಡುಪಿಯಿಂದ ಕಾಸರಗೋಡುವರೆಗೆ ಇದ್ದು, ನಮ್ಮ ಉಡುಪಿ ದಕ್ಷಿಣ ಕನ್ನಡ ಆ ಕಡೆ ಇದ್ದು ಕೇರಳದ ಬಿಡಿ, ಪುಣಚದವರೆಗಿದ್ದು ಡಿಮಾಂಡ್ ಇರುವಂತದ್ದು ಸೆಂಟ್ರಲ್ ಗವರ್ಮೆಂಟ್ ಮತ್ತು ಸ್ಟೇಟ್ ಗವರ್ಮೆಂಟ್ ಮೊನ್ನೆ ಮೊನ್ನೆ ಲೇಟೆಸ್ಟ್ ಒಂದು ಗೈಡ್, ಅದರಲ್ಲಿ ಸಿಕ್ಸ್ಟಿ ಸಿಕ್ಸ್ ಕಿಲೋ ವ್ಯಾಟ್ ಇದೆ ಅಬೌವ್ ಯಾವ ಯೋಜನೆ ಇರ್ಬೋದು, ನೀವು ಟೆಲಿಗ್ರಾಫ್ ಆಕ್ಟಾ, ಎಲೆಕ್ಟ್ರಿಸಿಟಿ ಆಕ್ಟಾ, ಇನ್ನೊಂದು ಆಕ್ಟಾ, ಯಾವ ಆಕ್ಟ್ ಇದ್ರೂ ಕೂಡ ಅದರೊಂದು ಸ್ಟ್ಯಾಂಡರ್ಡ್ ಆಪರೇಷನಲ್ ಪ್ರೊಸೀಜರ್ ಅಂತ ಇದೆ. ಏನು ಫಾಲೋ ಮಾಡಬೇಕಂತ ಫಸ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ನೋಟಿಸ್ ಆಗಬೇಕು. ಹಂಡ್ರೆಡ್ ಪರ್ಸೆಂಟ್ ಇದು ಟವರ್ ಅಲ್ಲ, ಟವರ್ ಜಾಗಕ್ಕೆ ಯಾರೋ ಒಬ್ಬ, ಯಾರೋ ಕೇಳಿ, ಯಾರೋ ಒಬ್ಬ ಒಪ್ಪಿಗೆ ಕೊಟ್ಟಿದ್ದಾನೆ, ನಿಮ್ಮ ಒತ್ತಡಕ್ಕೆ ಕೊಟ್ಟಿರಬಹುದು, ಇಲ್ಲ ಅವರಿಗೆ ಏನೋ ಅನಿವಾರ್ಯತೆ ಇರ್ದಿರ್ಬೋದು, ಇನ್ನೊಬ್ರು ಕೊಟ್ರಂತೇಳಿ ಹೆದರಿಕೆಯಿಂದ ನಾನು ಆ ರೀತಿ ಇದ್ದಿರ್ಬೋದು. ಹಾಗಂತೇಳಿ ಅವರು ಮನಪೂರ್ವಕ ಕೊಟ್ಟದ್ದಲ್ಲ. ಈಗ ಅವ್ರು ಯಾರು ಇವ್ರು ಹೇಳಿದ ಎರಡು ಜನ ಇದ್ದಾರಲ್ಲ, ಈಗ ತಂದು ನಿಮ್ ಈಗ ನಿಮ್ಮ ಹತ್ರ ಇಲ್ಲಿ ಏಳಿಂಜ ಗ್ರಾಮದ ಒಂದು ಲಿಸ್ಟ್ ಆದ್ರೆ ಇದೆ ಬೇರೆ ಹ?
ಮತ್ತೆ ಅವರ ಅದು ಅವರ ಜಾಗದ್ದು, ನಿಮ್ಮ ಏನು ಸಂತಾನದವರ ಜಾಗದ್ದು.
ಅವರೇನ್ ಮಾಡಬೇಕು? ಅದೇ ಸರ್.
ಈಗ ಸಮಸ್ಯೆ ಇರೋದು ಟವರ್ನವರಲ್ಲ ನೋಡಿ, ನಿಮ್ಮ ಕಂಪನಿಯವರದ್ದು ಎಷ್ಟು ಗೋಲ್ಮಾಲ್ ಇದೆ.
ಅದು ದಾಖಲೆ ಇಲ್ಲ.
ಕಂಪನಿಯವರೊಟ್ಟಿಗೆ ನೀವು ಎ ಸಿ ಡಿ ಸಿ ಅವರನ್ನೆಲ್ಲ ಏನೆಲ್ಲ ಪಾಪಕ್ಕೆ ಸಿಕ್ಕಿಸಿ ಹಾಕಿದ್ದಾರೆ. ಪಾಪ ನಿಮ್ಮ ಕರ್ಮದಲ್ಲಿ ದಕ್ಷಿಣ ಕನ್ನಡದ ಎ ಸಿ ಡಿ ಸಿ ಎಲ್ಲ ತಾಲೂಕು ತಹಶೀಲ್ದಾರಿಗೆ ಲೋಕಾಯುಕ್ತ ಎಂಬತ್ತು ಕೇಸ್ ದರ್ದೆ ಆಗಿದೆ. ನಿನ್ನೆಲ್ಲ ಮೊನ್ನೆ ಎಸ್ ಲೋಕಾಯುಕ್ತ ಬಂದ್ರಲ್ಲ, ಎಂಬತ್ತು ಕೇಸ್, ಎಂಬತ್ತು ಜನ ರೈತರು ಖಾಲಿ ಇದು ಸ್ಟೆರ್ಲೈಟ್ ಇದು ಬೇರೆ ಇತ್ತು, ಕೇಸ್ ಮಾಡಿದ್ದಾರೆ ಎ ಸಿಗೆ ಮತ್ತು ಡಿ ಸಿಗೆ ಎಲ್ಲವನ್ನು ಇದು ಮಾಡಿದ್ದಾರೆ, ಫಾರ್ವರ್ಡ್ ಮಾಡಿದ್ದಾರೆ ಲೋಕಾಯುಕ್ತ. ಈಗ ಮಾಡ್ತಾ ಇದ್ದೇವೆ ಡೈರೆಕ್ಟ್ ಲೋಕಾಯುಕ್ತಕ್ಕೆ ತಹಶೀಲ್ದಾರ್, ಎ ಸಿ, ಡಿ ಸಿ ಅವರು ನಿಮ್ಮೊಟ್ಟಿಗೆ ಎಲ್ಲ ಶಾಮೀಲಾಗಿದ್ದಾರಲ್ಲ. ಈಗ ಮಾಡಬೇಕಾದದ್ದು ಅವರು, ನೀವು ನೋಡಲ್ ಅಧಿಕಾರಿ ಇರುವಂತದ್ದು ಎ ಸಿ ಅವರು. ಎ ಸಿ ಅವರ ಅಂಡರಲ್ಲಿ ತಹಶೀಲ್ದಾರಿಗೆ ಜವಾಬ್ದಾರಿ ಇದೆ, ಆಯ್ತಾ? ಇಷ್ಟು ಮಾತ್ರ ಇಲ್ಲ ನೋಡಿ. ನಮ್ಮ ಇನ್ನ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ಇನ್ನೂರ ಎಂಬತ್ತ ನಾಲ್ಕು ಜನರ ಜಾಗದಲ್ಲಿ ಹೋಗ್ತದೆ. ಇಷ್ಟರವರೆಗೆ ಕುಣಿಸುವುದು ಆ ಎಂಟು ಜನರನ್ನು ಮಾತ್ರ. ಎಂಟು ಜನರಿಗೆ ಒಂದು ನೋಟಿಸ್ ಕೊಡೋದು, ನಾಳೆ ಮೀಟಿಂಗ್ ಆದ್ರೆ ಇವತ್ತು ಸಂಜೆ. ಅಲ್ಲಲ್ಲ, ಏನ್ ಗೊತ್ತಾ, ಇಡೀ ಪ್ರಾಜೆಕ್ಟ್ ಅಲ್ಲಿ ಇಡೀ ಪ್ರಾಜೆಕ್ಟ್ ಅಲ್ಲಿ ಎಲ್ಲೂರಿನಿಂದ ಕಾಸರಗೋಡುವರೆಗೆ ಟೋಟಲ್ ಎಷ್ಟು ಮರ ಇದೆ ಅಂತ ಲೆಕ್ಕ ಹಾಕ್ಬೇಕು. ನೀವು ನಂಬರ್ ಹಾಕ್ಬೇಕು, ಅವರಲ್ಲ. ನೀವು ನಂಬರ್ ಹಾಕಿದ ನಂತರ ಆ ಕಾರಿಡಾರ್ ಏರಿಯಾದಲ್ಲಿ ಅದರಲ್ಲಿ ಕಡಿಯಬಹುದಂತ ಮರ ಇದೆಯಲ್ಲ, ನಿಮ್ಗೆ ಗೊತ್ತು ಇದಿದೆ. ನಂಬರ್ ಹಾಕಿದ ನಂತರ ಟೋಟಲ್ ಮರ ಎಷ್ಟು, ಅದರದ್ದು ಫಾರ್ಟಿ ಪರ್ಸೆಂಟ್ ಮಾತ್ರ ಮರ ಕಡಿಯೋದಕ್ಕೆ ಈ ಯೋಜನೆಯಲ್ಲಿ ಅವಕಾಶ ಇರುವಂತದ್ದು. ಈಗ ಎಷ್ಟು ಮರ ಇದೆ ಅಂತ ಹೇಳಿ ಗೊತ್ತಿಲ್ಲದೆ ಹೇಗೆ ಕಡಿತೀರಿ? ಈ ಕಡಿದಾದ ನಂತರ ಲೆಕ್ಕ ಉಂಟು ಅದಕ್ಕೆ?
ಎಲ್ಲಿ ಮರ ಸ್ಟೋರೇಜ್ ಮಾಡಿ?
ಇಲ್ಲ, ಇದೆಲ್ಲ ಕಟ್ಟಿಗೆ ಮಾಡಿ.
ಅಂಚಿರ್ದುಂಡು ಅಂಚಿರ್ಲ ಉಂಟು.
ಉಂಡತೆ ಎನ್ನಲ್ಪ ಪೋಪು ಎನ್ನಲ್ಪ ಜೊತೊಂದೇ ಆಯ್ನೊಂದು ನಮ್ಮ ಒಂಚೂರು ಒಟ್ಟು ಕಾಜಿಡ.
ಹಾ ವಿಷಯ
ನಾವು ಪ್ರಶಾಂತ್ ಪ್ರಶಾಂತ್
ಇಂಚ ಇಂಚ ಸೀದಾ ಇನ್ನ ಇನ್ನ
ಇನ್ನೊಂಡ ನೆಕ್ಸ್ಟ್ ಟೈಮ್ ದಮ್ಮಿದ ಜಾಗ ವಿಶ್ವನಾಥನ
ಹಾ ಅದೇ. ಗುಡ್ಡೆ ಹಿಡ್ದು.
ಉಂಡಾ?
ರಾಬ್ರಿ ಕೇಸ್ ಮಾಡಿದ್ರೆ ಮಾರ್ರೆ ನೀವು ಯಾರ್ಯಾರ್ದು ಜಾಗ ಕಡಿತಾರೆ.
ಉಡುಪಿ ಕಾಸರಗೋಡು
ನೀವು ಟವರ್ ಲೈನ್ ಒಂದು ಉಂಟು ಐಟು ಅನ್ನಿ ರಾಬ್ರಿ.
ಅವ್ರದ್ದೇನು ಬೇತಂಡ. ನಮಸ್ತೆ, ನಾನು ಇನ್ನ Chandraraj Shetty, Udupi Kasaragod four hundred kilowatt ವಿದ್ಯುತ್ ಹೋರಾಟ ಸಮಿತಿಯ ಒಬ್ಬ ಸಕ್ರಿಯ ಸದಸ್ಯ. ಇವತ್ತು ಇಲ್ಲಿ ನಾವು ಈಗ ಏಳಿಂಜೆ ಕಂಗೂರಿ ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಯಾರದೋ ಒಬ್ಬರ ಕರುಣಾಕರ್ ಶೆಟ್ಟರ್ ಎಂಬ ಅವರ ಖಾಸಗಿ ಜಾಗದಲ್ಲಿ ಅವರಿಗೆ ಮಾಹಿತಿಯೇ ಇಲ್ಲದೆ ಯಾವುದೇ ರೀತಿಯಲ್ಲಿ ಅರಣ್ಯ ಇಲಾಖೆಯವರ ಕೂಡ ಗಮನಕ್ಕೆ ಬಾರದೆ ಅವರ ಜಾಗದಲ್ಲಿ ಬಂದು ಏಕಾಏಕಿ ದೊಡ್ಡ ದೊಡ್ಡ ಮರಗಳನ್ನು ಕಡಿದು ಉರುಳಿಸಿದ್ದಾರೆ ಸ್ಟೆರ್ಲೈಟ್ ಕಂಪನಿಯವರು. ಈ ಬಗ್ಗೆ ಈಗ ಪೊಲೀಸ್ ಇಲಾಖೆಯವರು ಇದ್ದಾರೆ, ಅರಣ್ಯ ಇಲಾಖೆಯವರು ಇದ್ದಾರೆ. ಇದರ ಬಗ್ಗೆ ಸ್ಪಷ್ಟವಾಗಿ ಏನೆಲ್ಲ ಕಾನೂನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಬೇಕು. ಈ ಬಗ್ಗೆ ಪೊಲೀಸ್ ಇಲಾಖೆಯವರು, ಅರಣ್ಯ ಇಲಾಖೆಯವರು, ಅದರ ಜೊತೆಗೆ ಈ ಯೋಜನೆಯ ನೋಡಲ್ ಅಧಿಕಾರಿಯಾದ ಉಪ ನಮ್ಮ ಉಪ ವಿಭಾಗ ಎ ಸಿ ಅವರು, ಉಪವಿಭಾಗಾಧಿಕಾರಿಯವರನ್ನು ಮತ್ತು ಜಿಲ್ಲಾಧಿಕಾರಿಯವರನ್ನು ನಾವೆಲ್ಲರೂ ಸೇರಿಕೊಂಡು ಒತ್ತಾಯ ಮಾಡ್ತಾ ಇದ್ದೇವೆ. ಇದು ಕಾನೂನು ಬಾಹಿರವಾಗಿರುವಂಥ ಒಂದು ಚಟುವಟಿಕೆ. ಸ್ಟೆರ್ಲೈಟ್ ಕಂಪ್ ಕಂಪನಿಯವರು ನಿರಂತರವಾಗಿ ನಿರಂತರವಾಗಿ ಈ ಭೂಮಾಲಕರಿಗೆ ಯಾವುದೇ ರೀತಿಯ ಒಂದು ಪ್ರಾಥಮಿಕ ಮಾಹಿತಿಯನ್ನು ಕೊಡದೆ, ಒಂದು ತುಂಡು ನೋಟಿಸನ್ನು ಕೊಡದೆ ಏಕಾಏಕಿ ಬಂದು ಅವರ ಖುಷಿ ಬಂದ ರೀತಿಯಲ್ಲಿ ಅಲ್ಲಲ್ಲಿ ಅವರಿಗೆ ಮನ ಬಂದ ಹಾಗೆ ಮರ ಕಡಿಯುವಂಥದ್ದು, ಜಾಗ ಸಮತಟ್ಟು ಮಾಡುವಂಥದ್ದು, ಇದಕ್ಕೆ ಟವರ್ ಲೈನ್ ಹಾಕೋದಕ್ಕೆ ಟವರ್ ಹಾಕೋದಕ್ಕಾಗಿ ಫೌಂಡೇಶನ್ ಮಾಡುವಂಥದ್ದು ಆಗ್ತಾ ಇದೆ. ನಿನ್ನೆ ನಮ್ಮ ಹತ್ತಿರದ ಇನ್ನಾ ಗ್ರಾಮದಲ್ಲಿ ಕೂಡ ಏಕಾಏಕಿ ಒಬ್ಬರು ಖಾಸಗಿ ಜಾಗಕ್ಕೆ ಅವರು ಬೇಲಿ ಹಾಕಿದ್ದನ್ನು ಮುರಿದು ಬಂದು ಮಾಡಿದಾಗ ಕೂಡ ನಾವು ಅದನ್ನೆಲ್ಲರೂ ಕೂಡ ವಿರೋಧಿಸಿ ಅವರನ್ನು ವಾಪಸ್ ಕಳಿಸಿದ್ದೇವೆ. ನಮ್ಮ ಒತ್ತಾಯ ಇರುವಂಥದ್ದು, ನಾವು ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಈ ಸಂದರ್ಭ ಒತ್ತಾಯ ಮಾಡ್ತೇವೆ. ನಮ್ಮ ಶಾಸಕರುಗಳು, ನಮ್ಮ ಸಂಸದರುಗಳು ಕೂಡ ಈ ಬಗ್ಗೆ ಈಗಾಗಲೇ ಹಲವು ಬಾರಿ ವಿನಂತಿ ಮಾಡಿದ್ದೇವೆ. ನಿಮ್ಮೆಲ್ಲರ ಉಪಸ್ಥಿತಿಯಲ್ಲಿ ನಿಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಭೂಮಾಲಕರನ್ನು ಸೇರಿಸಿಕೊಂಡು ಈ ವಾಸ್ತವ ಏನು ಯೋಜನೆ ಬಗ್ಗೆ ವಾಸ್ತವತೆ ಏನಿದೆ, ಸತ್ಯ ಏನಿದೆ ಅದನ್ನು ಜನರಿಗೆ ಅರ್ಥ ಆಗಬೇಕು. ಅದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಮಾಹಿತಿಗಳನ್ನು ಕೊಡಬೇಕು, ಅದಕ್ಕೆ ಸಾಧಕದ ಬಾಧಕಗಳ ಬಗ್ಗೆ ಚರ್ಚೆ ಆಗಬೇಕು. ಅದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಾರ್ಗಸೂಚಿ ಏನಿದೆ, ಆ ಮಾರ್ಗಸೂಚಿ ಪ್ರಕಾರವೇ ಎಸ್ ಒ ಪಿ ಅಂತ ಹೇಳಿ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಇದೆ ಏನಿದೆ ಅದರ ಪ್ರಕಾರವೇ ಪ್ರತಿಯೊಬ್ಬರಿಗೂ ಕೂಡ ಟವರ್ ಲೈನ್ ಮತ್ತು ಕಾರಿಡಾರ್ ಹಾದು ಹೋಗುವ ಪ್ರತಿ ಭೂಮಾಲಕರಿಗೂ ನೋಟಿಸ್ ಕೊಟ್ಟು ಅವರ ನೋಟಿಸಿಗೆ ಅವರು ಉತ್ತರಿಸುವಂಥದ್ದು, ಒಪ್ಪಿಗೆ ಅಥವಾ ಆಕ್ಷೇಪಣೆ ಕೊಡುವಂಥದ್ದು, ಆ ನಂತರ ಅದರ ಪ್ರೊಸೀಜರಲ್ಲಿ ಏನು ಹೇಳಿದೆ ಅದೇ ಮಾದರಿಯಲ್ಲಿ ಮಾಡದೆ ಯಾವುದೇ ರೀತಿಯಲ್ಲಿ ಈ ರೀತಿ ಅಕ್ರಮ ಪ್ರವೇಶ ಮಾಡಿಕೊಂಡು ಅಕ್ರಮವಾಗಿ ಮರ ಕಡಿದುಕೊಂಡು ಇದು ಕ್ರಿಮಿನಲ್ ಅಫೆನ್ಸ್ ಆಗ್ತಾ ಇದೆ. ಈ ಬಗ್ಗೆ ಅರಣ್ಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಸೂಕ್ತ ಕ್ರಮವನ್ನು, ಕಾನೂನು ಕ್ರಮವನ್ನು ಸ್ಟೆರ್ಲೈಟ್ ಕಂಪನಿಯವರ ವಿರುದ್ಧ ಮಾಡಬೇಕೆನ್ನೋ ನಾವು ಆಗ್ರಹಿಸ್ತಾ ಇದ್ದೇವೆ.